ಮಧುಗಿರಿಯ ಸಾರ್ವಜನಿಕರಲ್ಲಿ ಮತ್ತು ಒಂದು ಕಳಕಳಿಯಾಗಿರುವಂತ ಮನವಿ, ದಯವಿಟ್ಟು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ತಾವೇ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡುವ ಮುಖಾಂತರ ಈ ನಮ್ಮ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಬೇಕು.
ಸ್ವಯಂ ಪ್ರೇರಿತ ಬಂದ್ ಈ ದಿನ ಮಧುಗಿರಿ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ಕೊಟ್ಟಿದ್ದು.
ಮಧುಗಿರಿಯ ಪಟ್ಟಣದ ಎಲ್ಲ ನಾಗರಿಕರು.
ಕೆಎನ್ಆರ್ ಅಭಿಮಾನಿಗಳ ಬಳಗ ಮತ್ತು ಆರ್ಆರ್
ಸಹಕಾರ ಸಚಿವರು ಏನು ಹೈಕಮಾಂಡ್ ಅವರು ಅವರು ಈ ಸಂಪುಟದಿಂದ ಕೈ ಬಿಟ್ಟಿದ್ದಾರೆ, ಅದು ನಮ್ಗೆಲ್ಲರಿಗೂ ತುಂಬಾ ನಷ್ಟ ಸಂ ಆಗಿದೆ. ಅಭಿವೃದ್ಧಿ ಕುಂಠಿತ ಆಗುತ್ತೆ ಅನ್ನೋದು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಯಾವುದೋ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಇಷ್ಟೊಂದು ಅನಲೈಸ್ ಮಾಡಬಾರ್ದು. ಅವ್ರನ್ನ ಅದು ತೆಗ್ದಿರೋದು ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ಇದ್ರ ಕಡೆ ಗಮನ ಕೊಟ್ಟು ಅವ್ರನ್ನ ಮತ್ತೆ ಸಂಪುಟಕ್ಕೆ ಸೇರಿಸ್ಕೋಬೇಕು ಅಂತ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಇದು ಅಭಿವೃದ್ಧಿ ಕುಂಠಿತ. ಒಂದು ಒಂದು ಅವ್ರು ಹೇಳಿರೋದು ನಾವು ವಾರ್ಡ್ ವೈಸ್ ಸಹ ಮಾತಾಡ್ತೀವಿ, ಫ್ರಾಕ್ಸಿ ಓಟ್ಗಳು ಬಿದ್ದಿದೆ ಅಂತ, ಅದೇನು ದೊಡ್ಡ ಅಪರಾಧ ಅಲ್ಲ.
ವಿಷಯಕ್ಕೆ ಇಷ್ಟೊಂದು ದೊಡ್ಡ ನಿರ್ಧಾರ ತಗೊಳ್ಳೋದು ಸರಿ ಅನ್ಸೋದಿಲ್ಲ ನಮಗೆ. ತಗೊಂಡಿರೋದು ತಪ್ಪಾಗಿದೆ. ಹಾಗಾಗಿ ನೀವು ದ- ದಯಮಾಡಿ ಇನ್ನೊಂದ್ಸತಿ ಅವ್ರನ್ನ ಸಂಪುಟಕ್ಕೆ ತಗೋಬೇಕು ಅಂತ ನಾವೆಲ್ಲ ಕೇಳ್ಕೊಂತೀವಿ. ನಾವು ಹೆಣ್ಮಕ್ಳು ಎಲ್ಲರನ್ನು, ಮಹಿಳಾ Congress ಏನಿದೆಯಾ, ನಾಮಿನಿ ಕೌನ್ಸಿಲರ್ ಎಲ್ಲರನ್ನು ಸಂಪುಟವಾಗಿ ನಾವು ನಾ- ರಾಜೀನಾಮೆ ಕೊಡ್ತಾ ಇದ್ದೀವಿ.
ಅಲ್ಲ, ಅವ್ರು ಮಾತಾಡಿದ್ದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೆ ಅಂತ ಹೇಳಿ ಹೈಕಮಾಂಡ್.
ಹೌದೌದು, ತಪ್ಪಾಗಿದೆ, ತಪ್ಪಾಗಿದೆ. ಅವ್ರು ಮಾ ಅವರು ಮಾತಾಡಿರೋದು ಸರಿ ಇದೆ, ಸರ್ಕಾರ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದೆ. ದಯಮಾಡಿ ಅದು ಸರಿ ಇಲ್ಲ, ಅವ್ರನ್ನ ಮತ್ತೆ ಸಂಪುಟಕ್ಕೆ ತಗೋಬೇಕು ಅಂತ ನಾವು ಹೇಳ್ತೀವಿ.
ದಯವಿಟ್ಟು ಅಂಗಡಿ ಮುಂಗಟ್ಟುಗಳು ಅಂಗಡಿ ಅಂಗಡಿ ಮುಂಗಟ್ಟುಗಳು ನೀವೇ ಬಾಗಿಲು ಅಂಗಡಿ ಅಂಗಡಿಗಳನ್ನ ತರಕಾರಿ ನೀವೇ ಮುಚ್ಚಬೇಕು. ಮತ್ತೆ ತೆಗಿಬಾರ್ದು. ಮತ್ತೆ ತೆಗೆದ್ರೆ ನಿಮಗಾಗುವಂತ ನಷ್ಟಕ್ಕೆ ನೀವೇ ಹೊಣೆಗಾರರಾಗಿರ್ತೀರ. ಇವತ್ತು ಐದು ಗಂಟೆವರೆಗೂ, ಸಂಜೆ ಐದು ಗಂಟೆವರೆಗೂ ಯಾವುದೇ ಅಂಗಡಿ ಮುಂಗಟ್ಟುಗಳು ಬಾಗಿಲು ತೆಗಿಬಾರ್ದು.
ಮೆಸೇಜ್ಗಳು ಕೊಟ್ಟಿಲ್ಲ. ಆದ್ರೂ ಏನ್ ರಾಜಣ್ಣ ಅವರ ಏನು ರಾಜೀನಾಮೆಯನ್ನು ಸ್ವೀಕರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಧುಗಿರಿಯಾದ್ಯಂತ, ತಾಲೂಕಿನಾದ್ಯಂತ ನಾಳೆಯಿಂದ ಇಡೀ ಡಿಸ್ಟಿಕ್, ರಾಜ್ಯಾದ್ಯಂತ ಈ ಒಂದು ಜಾಥಾ ಸ್ಟ್ರೈಕ್ ಅನ್ನ ಮಾಡೋದು, ಉಗ್ರ ಹೋರಾಟ. ಅವ್ರನ್ನ ಸಚಿವ ಸಂಪುಟಕ್ಕೆ ಮತ್ತೆ ಸೇರ್ಪಡೆ ಮಾಡಬೇಕು. ಇಲ್ಲ, ಇವತ್ತು ಜಮೀರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ನಿಮ್ ಸಚಿವ ಸಂಪುಟದವ್ರು ಎಲ್ಲರೂ ರಾಜೀನಾಮೆ ಕೊಡ್ತಾರೆ. ಹೈಕಮಾಂಡ್ ಇದನ್ನ ಸೂಚಿಸಬೇಕು. ಅದನ್ನ ಯಾವ್ದೇ ಕಾರಣಕ್ಕೂ ರಾಜಣ್ಣ ಅವರ ಯಾವುದೇ ಒಂದು ರಾಜೀನಾಮೆನ ಅಂಗೀಕರಿಸ ವಾಪಸ್ ತಗೊಂಡು ಅವ್ರನ್ನ ಮರು ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಬೇಕು. ಇಲ್ಲಾಂದ್ರೆ ತೀವ್ರ ಉಗ್ರ ಹೋರಾಟ ಮಾಡ್ತೀವಿ. ಎಲ್ಲಾ Congress ಏನು ಮಧುಗಿರಿ ತಾಲೂಕಿನಲ್ಲಿ ಸದಸ್ಯತ್ವವನ್ನು ಪಡೆದಿದ್ದಾರೆ, ಆ ಸದಸ್ಯತ್ವ ಎಲ್ಲ ಇವತ್ತಿಂದ ರಾಜೀನಾಮೆ ಕೊಡ್ತಾರೆ. ಆದ್ರಿಂದ ದಯವಿಟ್ಟು ಹೈಕಮಾಂಡ್ ಇದನ್ನ ನೋಡಿ ಆ ರಾಜ.
ದಯವಿಟ್ಟು.